Audio Jungle.
ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಫೆಬ್ರವರಿ ಹದಿನಾಲ್ಕರಂದು ಬಿಎಎಸ್ ಇಂಟರ್ನ್ಯಾಷನಲ್ ಶಾಲೆಯ ನೂತನ ಕಟ್ಟಡ ಲೋಕಾರ್ಪಣೆ, ಪ್ರಥಮ ವಾರ್ಷಿಕೋತ್ಸವ ಮತ್ತು ಸಾಂಸ್ಕೃತಿಕ ಉತ್ಸವ. ಫೆಬ್ರವರಿ ಇಪ್ಪತ್ತೆರಡರಂದು ಐವತ್ತು ಲಕ್ಷ ರೂಪಾಯಿ ಶಿಷ್ಯವೇತನದ ಬಿಎಎಸ್ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆ ನಡೆಸಲಾಗುತ್ತದೆ. ಆಲಮಟ್ಟಿ ರಸ್ತೆ ಪಕ್ಕದಲ್ಲಿರುವ ಬಿಎಎಸ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಫೆಬ್ರವರಿ ಹದಿನಾಲ್ಕರಂದು ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ಶಾಲೆಯ ಪ್ರಥಮ ವಾರ್ಷಿಕೋತ್ಸವ, ನೂತನ ಶಾಲಾ ಕಟ್ಟಡ ಲೋಕಾರ್ಪಣೆ ಹಾಗೂ ವೈವಿಧ್ಯಮಯ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮವನ್ನು ಭವ್ಯವಾಗಿ ಆಯೋಜಿಸಲಾಗಿದೆ ಎಂದು ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಬೆಂಗಳೂರಿನ ಬಿಎಎಸ್ ಗ್ರೂಪ್ ಆಫ್ ಕಂಪನಿಗಳ ವ್ಯವಸ್ಥಾಪಕ ನಿರ್ದೇಶಕ ಮಾಂತಗೌಡ ಬಿರಾದಾರ್ ತಿಳಿಸಿದರು. ಫೆಬ್ರವರಿ ಇಪ್ಪತ್ತೆರಡರಂದು ಬಿಎಎಸ್ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆ, ಐವತ್ತು ಲಕ್ಷ ರೂಪಾಯಿ ಶಿಷ್ಯವೇತನ. ಇದೇ ಶಾಲೆಯಲ್ಲಿ ಫೆಬ್ರವರಿ ಇಪ್ಪತ್ತೆರಡರಂದು ಬೆಳಿಗ್ಗೆ ಹತ್ತು ಗಂಟೆಗೆ ನಾಲ್ಕರಿಂದ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಬಿಎಎಸ್ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆ ನಡೆಸಲಾಗುತ್ತದೆ. ಈ ಕುರಿತು ಮಾತನಾಡಿದ ಶಾಲೆಯ ಆಡಳಿತಾಧಿಕಾರಿ ಪ್ರಭುಗೌಡ್ ಬಿರಾದಾರ್, ಶೈಕ್ಷಣಿಕ ವ್ಯವಸ್ಥಾಪಕ ಸಲ್ಮಾನ್ ಎಚ್ ಹಾಗೂ ಪ್ರಾಚಾರ್ಯ ರಸಿಕಾ ನಾಯಕ್ ಅವರು ಈ ಪರೀಕ್ಷೆಯ ಮೂಲಕ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಉದ್ದೇಶ ಹೊಂದಲಾಗಿದೆ ಎಂದರು. ಬುಧವಾರ ಏರ್ಪಡಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಇವರು ಮಾತನಾಡಿದರು.
ಇವತ್ತು ನಮ್ಮ ಶಾಲಾ ಕಟ್ಟಡ ನೂತನ ಉದ್ಘಾಟನೆ ಕಾರ್ಯಕ್ರಮ ಹಾಗೂ ನಮ್ಮ ಒಂದನೇ ವರ್ಷದ ಕಾರ್ನಿವಲ್, ಅಂದರೆ ನಮ್ಮ ಮಕ್ಕಳ ಆ್ಯನ್ಯುವಲ್ ಡೇ ಪ್ರೋಗ್ರಾಮ್ಸ್ ಎಲ್ಲ ಹಮ್ಮಿಕೊಂಡಿದ್ದೀವಿ ಸ್ಕೂಲಲ್ಲಿ. ಹಾಗಾಗಿ ತಮಗೆ ತಿಳಿಪಡಿಸ್ತಿದ್ದೀವಿ. ಅದಕ್ಕೆ ಅದಕ್ಕೋಸ್ಕರ ನಮ್ಮ ಸ್ಕೂಲ್ಗೆ ಇವತ್ತು ದಿವ್ಯ ಸಾನ್ನಿಧ್ಯವನ್ನು ವಹಿಸಲು ನಮ್ಮ ತಪೋನಿಧಿ ಮಹಾಂತಲಿಂಗ ಶಿವಾಚಾರ್ಯರು, ಹಾಗೆ ನಮ್ಮ ಅಭಿನವ ಚನ್ನ ಬಸವದೇವರಾದಂಥ ಶಿವಾಚಾರ್ಯರು ನಂದವಾಡಿಗೆಯವರು, ಮತ್ತು ಸಾನ್ನಿಧ್ಯವನ್ನು ಶಿವಕುಮಾರ್ ಮಹಾಸ್ವಾಮಿಗಳು ಮಡಿಕೇಶ್ವರ್, ಚನ್ನವೀರ ಶಿವಾಚಾರ್ಯರು ಮಹಾಸ್ವಾಮಿಗಳು ಕುಂಟೋಜಿ, ಸಿದ್ಧಲಿಂಗ ದೇವರು ನಮ್ಮ ತಾಳಿಕೋಟಿ, ಹಾಗೆ ಸೋಮಶೇಖರ ದೇವರು ಬಳವಾಟ್, ಮತ್ತು ಹಾಗೆ ನಮ್ಮ ಕೊಡಗಾನೂರದ ಕುಮಾರ ದೇವರವರು ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಅದೇ ರೀತಿ ಅಧ್ಯಕ್ಷತೆಯನ್ನು ಸಾರಿ ಉದ್ಘಾಟನೆಗೆ ಉದ್ಘಾಟನೆಗೆ ನಮ್ಮ ಮಾನ್ಯ ಶಾಸಕರಾದಂಥ ಅಪ್ಪಾಜಿ ನಾಡಗೌಡರವರು, ಅದೇ ರೀತಿ ಜ್ಯೋತಿ ಬೆಳಗಿಸಲಿಕ್ಕೆ ನಮ್ಮ ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಮತ್ತು ಶಿವಾನಂದ ಕಲ್ಕೇರಿ ಸರ್, ಮತ್ತು ಅಶೋಕ್ ಮನಗುಳಿ ಸರು, ಹಾಗೆ ನಮ್ಮ ಪ್ರಭು ದೇಸಾಯಿ ಅವರು, ನಮ್ಮ ಮಾವನವರು, ಇವರೆಲ್ಲ ಈ ಕಾರ್ಯಕ್ರಮದ ಆಗಮ್ ಆಗಮಿಸ್ತಿದ್ದಾರೆ. ಹಾಗಾಗಿ ತಾವೆಲ್ಲರೂ ಈ ಪತ್ರಿಕಾ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ, ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸ್ಬೇಕಂತ ಕೋರ್ತಾ ಇದ್ದೀನಿ. ಈ ನಮ್ಮದು ಹದಿನಾಲ್ಕನೇ ತಾರೀಕು ಶನಿವಾರ, ಇದೇ ಶನಿವಾರ ಮೂರು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೂರು ಗಂಟೆಯಿಂದ ಆರು ಗಂಟೆವರೆಗೆ ನಮ್ಮದು ಉದ್ಘಾಟನೆ ಶಾಲಾ ಉದ್ಘಾಟನೆ ಮತ್ತು ಆ ಕಾರ್ಯಕ್ರಮ ಇರ್ತದೆ. ಅದೇ ನಂತರ ಆರು ಗಂಟೆ ಮೇಲೆ ನಮ್ಮ ಮಕ್ಕಳ ಒಂದು ಏನು ಆನಿವರ್ಸರಿ ಇರುತ್ತೆ. ಅದ್ರ ಬಗ್ಗೆ ಅವರೆಲ್ಲ ಮಕ್ಕಳದ್ದೆಲ್ಲ ಡ್ಯಾನ್ಸು, ಇನ್ನೊಂದು ಕಾರ್ಯಕ್ರಮ. ನಮ್ಮ ಬೆಂಗಳೂರಿಂದ ಜನಗಳೆಲ್ಲ ಬಂದು ಕೊರಿಯೋಗ್ರಫಿ ಎಲ್ಲ ಮಾಡಿದ್ದಾರೆ. ಒಂದು ತಿಂಗಳಿಂದ ಮಕ್ಕಳೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಉದ್ಯೋಗ ಸೃಷ್ಟಿಯಲ್ಲಿ ನಮ್ದು ಈಗ ಆಲ್ರೆಡಿ ನಮ್ಮ ಹತ್ರ ಒಂದು ಐದಾರು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಉದ್ಯೋಗದಲ್ಲಿ ನಾವು ಕಂಪ್ನಿ ಮುಂದೆ ಬರ್ತಾ ಇದೆ. ಇವಾಗಲೂ ಇಲ್ಲಿ ಕಲ್ತ ಮಕ್ಕಳು ನಾವು ಉದ್ಯೋಗ ಕೊಡೋ ಮಟ್ಟಕ್ಕೂ ನಮ್ಮದು ಕಂಪ್ನಿ ಇದೆ ಬೆಂಗಳೂರಲ್ಲಿ. ಆ ರೀತಿಯಾಗಿ ಮಾಡ್ತಾ ಇದ್ವಿ. ಮತ್ತು ಮಕ್ಕಳಿಗೆ ಈ ಸಾರಿ ನಾವು ಸುಸಜ್ಜಿತವಾದ ಹಾಸ್ಟೆಲ್ ನಿರ್ಮಾಣ ಮಾಡ್ತಾ ಇದ್ವಿ. ನೆಕ್ಸ್ಟ್ ಇಯರ್ಗೆ ಶಾಲಾ ಕಟ್ಟಡಗಳು ಆಲ್ರೆಡಿ ಹಿಂದ್ಗಡೆ ರೆಡಿ ಆಗ್ತಾ ಇದೆ. ಅದನ್ನು ನಾವು ನೆಕ್ಸ್ಟ್ ಪತ್ರಿಕಾ ಮುಖಾಂತರ ನೆಕ್ಸ್ಟ್ ಹೇಳ್ಬೋದು, ನಾವು ತೋರಿಸ್ತೀವಲ್ಲ, ವಿಡಿಯೋ ಮುಖಾಂತರ ತೋರಿಸಿ ಜನರಿಗೆ ಅಡ್ಮಿಷನ್ ಮಾಡ್ಬೋದು. ಅದ್ರ ಬಗ್ಗೆನೂ ಬಂದು ಅದೆಲ್ಲ ಹೇಳ್ಬೋದು.
ಬಿ ಎಸ್ ಶಾಲೆ ವಿಶೇಷತೆ ಏನು ಸರ್?
ಸರ್, ಬಿ ಎಸ್ ಅಂದರೆ ನಾವು ಲಾಸ್ಟ್ ಟೈಮ್ ಹೇಳಿದಂಗೆ ಬಿಲೀವ್, ಅಚೀವ್, ಸಕ್ಸೀಡ್ ಅಂತ ಹೇಳ್ತಾ ಇದ್ದೀವಿ ನಾವು. ಈಗ ಆಲ್ರೆಡಿ ನಮ್ಮ ಮಕ್ಕಳು ಆಲ್ರೆಡಿ ಒಂದು ವರ್ಷದಲ್ಲಿ ಕಲ್ತದ್ದು ನಮಗೆ ಒಳ್ಳೆ ಪಾಲಕರನ್ನೆಲ್ಲ ಕರೆದೆಲ್ಲ ಕೇಳಿದಾಗ ಒಳ್ಳೆ ಗುಣಮಟ್ಟದ ಶಿಕ್ಷಣ ಸಿಕ್ಕಿದೆ ನಮಗೆ, ನಮ್ಮ ಮಕ್ಕಳು ಡೆವಲಪ್ ಆಗಿದ್ದಾರೆ ಅಂತೇಳಿ ನಮ್ಗೆ ಲಾಸ್ಟ್ ಒಂದು ಎರಡು ಮೂರನೇ ಮೀಟಿಂಗ್ ಮಾಡಿದ್ವಿ. ಒಳ್ಳೆ ನಮಗೆ ಪ್ರಶಂಸೆ ಬಂದಿದೆ ಪಾಲಕರ ಕಡೆಯಿಂದ. ಅದು ನಮ್ಗೆ ಆಲ್ರೆಡಿ ನಮ್ಗೆ ಆಲ್ರೆಡಿ ರೀಚ್ ಮಾಡಿದೆ ಅಂತ ಅನಿಸುತ್ತೆ ನನಗೆ ನಮ್ಮ ಶಾಲೆ.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.